371G ಅನುಷ್ಠಾನ ಸಮಿತಿ ಗಂಗಾವತಿ. ನಮ್ಮ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳ, ಅದರಲ್ಲೂ ನಮ್ಮ ಯುವ ಜನಾಂಗದ ಪಾಲಿಗೆ ವರದಾನವಾದ 371G ಕಾಯ್ದೆ ಪ್ರತಿ ಹಂತದಲ್ಲಿ ಬೇರೆ ಭಾಗದ ಜನರ ಪ್ರತಿನಿಧಿಗಳ, ಸಂಸ್ಥೆಗಳ ಅನಾವಶ್ಯಕ ಅಡ್ಡಿ, ನಮ್ಮ ಭಾಗದ ಜನರಲ್ಲಿನ ಜಾಗೃತಿಯ, ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯಿಂದಾಗಿ 371Jಯ ಪೂರ್ಣ ಫಲವನ್ನ ಶಿಕ್ಷಣ, ಉದ್ಯೋಗ, ಮುಂಬಡ್ತಿ ಮತ್ತು ಅಭಿವೃದ್ಧಿಯಲ್ಲಿ ಪಡೆಯಲಾಗುತ್ತಿಲ್ಲ ಎನ್ನುವುದು ಕಹಿ ಸತ್ಯ. ಏತನ್ಮಧ್ಯೆ ಹಸಿರು ಪ್ರತಿಷ್ಠಾನ ಬೆಂಗಳೂರು ಸೇರಿದಂತೆ ಹಲವು ಸಂಸ್ಥೆಗಳು, ಪ್ರಭಾವಿಗಳು ಕಲ್ಯಾಣ ಕರ್ನಾಟಕದ 371J ಮೀಸಲಾತಿಯನ್ನೇ ರದ್ದು ಮಾಡಬೇಕು ಎನ್ನುವ ಕೂಗೆಬ್ಬಿಸಿ ರಾಜ್ಯಪಾಲರಿಗೆ ಮನವಿ ಸೇರಿದಂತೆ ಇನ್ನಿತರ ಕೃತ್ಯಗಳಿಗೆ ಚಾಲನೆ ಕೊಟ್ಟಿರುವುದು ಆತಂಕಕಾರಿ ಸಂಗತಿಯಾಗಿದೆ. ಇಂತಹ ಸಂವಿಧಾನಿಕ ವಿರೋಧಿ ಧ್ವನಿಗಳನ್ನು ಆರಂಭದಲ್ಲಿ ಚಿವುಟಿ ಹಾಕುವ ನಿಟ್ಟಿನಲ್ಲಿ ಬೀದರ್, ಕಲಬುರಗಿ, ರಾಯಚೂರು, ಕಾರಟಗಿಯಲ್ಲಿ ಪ್ರತಿಭಟನೆ, ಬಂದ್ ಆಚರಿಸಲಾಗಿತ್ತು. ನಮ್ಮ ಗಂಗಾವತಿ ನಗರದಲ್ಲೂ ಈ ಕುರಿತು ಕಾರ್ಯತಂತ್ರ ರೂಪಿಸಲೇಬೇಕಿದೆ. ಈ ನಿಟ್ಟಿನಲ್ಲಿ ದಿನಾಂಕ 13/7/2024ರ ಶನಿವಾರ ಸಂಜೆ 4 ಗಂಟೆಗೆ ಐಎಂಎ ಭವನ, ಜೂನಿಯರ್ ಕಾಲೇಜು ಹಿಂದೆ, ಗಂಗಾವತಿ ಎಲ್ಲ ಸಂಘ ಸಂಸ್ಥೆಗಳ, ಜಾತಿ ಧರ್ಮಗಳ ವಿದ್ಯಾರ್ಥಿ ಒಕ್ಕೂಟಗಳ ಪ್ರಮುಖರ ಪೂರ್ವಭಾವಿ ಸಭೆ ಕರೆಯಲಾಗಿದ್ದು, ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಮನವಿ. 944833574.